ಎಲ್ಲರಿಗೂ ನಮಸ್ಕಾರ. R S K home cooking YouTube ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ ಯಾರ್ಯಾರು ವಿಡಿಯೋ ನೋಡಕ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಅಂಗಡಿಗಳಲ್ಲಿ ಸಿಗುವಂತಹ ಪ್ಯಾಕೆಟ್ ಇಡ್ಲಿ ರವಾನ ಬಳಸಿ ಹೋಟೆಲ್ ಸ್ಟೈಲ್ ಸಾಫ್ಟ್ ಇಡ್ಲಿ ಮಾಡೋದು ಹೆಂಗಂತ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರ ವಿಡಿಯೋನ ಸ್ಕಿಪ್ ಮಾಡ್ಲಾರ ಪೂರ್ತಿ ವಿಡಿಯೋ ನೋಡ್ರಿ ಅಂತ ರಿಕ್ವೆಸ್ಟ್ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡಾಕ್ತೀನಿ, ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಟಲು ಉದ್ದಿನ ಬೇಳೆ ತಗೊಂಡೀನಿ. ಏನಪ್ಪ ಉದ್ದಿನ ಬೇಳೆ ಕಪ್ ಅದಾವಲ್ಲ ಅಂತ ಅನ್ಕೊಂಡಿರ್ಬೇಕು. ನಾವು ಈ ಉದ್ದಿನ ಬೇಳೆ ನಮ್ಮ ಹೊಲದಲ್ಲಿ ಬೆಳೆದಿರೋದ್ರಿಂದ ನಾವೇ ಮನೆಯಲ್ಲಿ ಉದ್ದಿನ ಕಾಳಿನಿಂದ ಉದ್ದಿನ ಬೇಳೆ ತಯಾರಿಸಿದ್ದು, ಅದಕ್ಕೆ ಈ ರೀತಿ ಅದಾವ ನೋಡ್ರಿ. ಒಂದು ಕಪ್ ಉದ್ದಿನ ಬೇಳೆ ತಗೊಂಡು ಒಂದು ಪಾತ್ರೆದಾಗ ಹಾಕಿ ಅದನ್ನು ಒಂದು ಎರಡು ಸಲ ತೊಳ್ಕೊಂಡು ಎರಡರಿಂದ ಮೂರು ತಾಸು ನೀರು ಹಾಕಿ ನೆನೆಸಿ ಇಡಾಕ್ತೀನಿ ನೋಡ್ರಿ. ನಾನಿಲ್ಲಿ ಸಾಯಂಕಾಲ ಒಂದು ಏಳು ಗಂಟೆಗೆ ಈ ಉದ್ದಿನ ಬೇಳೆ ನೆನೆಸಿಟ್ಟೇನಿ ನೋಡ್ರಿ. ಈಗ ಎರಡರಿಂದ ಮೂರು ತಾಸು ಆಯಿತು ನೋಡ್ರಿ. ನೆನೆಸಿಟ್ಟ ಉದ್ದಿನ ಬೇಳೆ ನೆನೆದಾವು ಮತ್ತು ಉದ್ದಿನ ಬೇಳೆ ಸಿಪ್ಪೆ ಸಪ್ರೇಟ್ ಆಗಾಕತ್ತಾವು ನೋಡ್ರಿ. ನೀವು ಅಂಗಡಿಗಳಲ್ಲಿ ಸಿಗುವ ಉದ್ದಿನ ಬೇಳೆ ಹಾಕಿದ್ರ ಈ ರೀತಿ ಸಿಪ್ಪೆ ಇರುವುದಿಲ್ಲ. ಇದನ್ನ ರುಬ್ಕೊಂಡು ಒಂದು ಪಾತ್ರೆದಾಗ ಹಾಕೀನಿ. ಮತ್ತೆ ಅದ ಜಾರ್ಕ ನಾನು ಆಗ ಹೇಳಿದಂಗ ಎಲ್ಲರ ಮನೆಯಲ್ಲಿ ದಿನ ಬಳಸುವ ಪದಾರ್ಥ ಅಂದರೆ ಅನ್ನ ನೋಡ್ರಿ. ಒಂದು ಜಾರ್ ಅನ್ನನ ನಾನು ಅದೇ ಮಿಕ್ಸರ್ ಜಾರ್ಗೆ ಹಾಕಿ ರುಬ್ಕೊಳಾಕ್ತೀನಿ ನೋಡ್ರಿ. ಈ ಅನ್ನನ ನಾವು ಹಾಕೋದ್ರಿಂದ ಇಡ್ಲಿ ಸಾಫ್ಟಾಗಿ ಮಲ್ಲಿಗೆ ಹೂವಿನಂಗ ಉಬ್ಬಿ ಬರ್ತಾವು ನೋಡ್ರಿ. ನಾನಿಲ್ಲಿ ರೇಷನ್ ಅಕ್ಕಿನ ಬಳಸಿ ಅನ್ನ ಮಾಡಿ ತಗೊಂಡೇನಿ. ನೀವು ಬೇಕಿದ್ರ ಯಾವುದಾದ್ರೂ ಅಕ್ಕಿನ ಬಳಸಿ ಅನ್ನ ಮಾಡಿ ತಗೋಬೋದು. ಅನ್ನನ ಹಾಕಿದ್ರ ಇಡ್ಲಿ ಸಾಫ್ಟ್ ಆಗಿ ಬರ್ತಾವು. ಅನ್ನಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಯಾವುದೇ ರೀತಿ ತರಿ ತರಿ ಇಲ್ದಂಗ ನೈಸಾಗಿ ರುಬ್ಕೊಂಡು ಮತ್ತೆ ಅದನ್ನು ಅದೇ ಪಾತ್ರೆದಾಗ ಹಾಕೊಂಡೇನಿ. ಒಂದು ಕೆ ಜಿ ಇಡ್ಲಿ ರವಾ ಪ್ಯಾಕೆಟ್ನಲ್ಲಿ ಒಂದು ಅರ್ಧದಷ್ಟು ತಗೊಂಡು ಅದನ್ನು ಅದೇ ಪಾತ್ರೆಯಲ್ಲಿ ಸೇರಿಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಅನ್ನ, ಉದ್ದಿನಬೇಳೆ, ಇಡ್ಲಿ ರವಾ ಈ ಮೂರು ಪೂರ್ತಿಯಾಗಿ ಮಿಕ್ಸ್ ಆಗೋ ತನಕ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಮಿಕ್ಸ್ ಮಾಡ್ಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಒಂದು ಸೌಟಿನ ಮುಖಾಂತರ ಮಿಕ್ಸ್ ಮಾಡ್ಕೊಳಕ್ತೀನಿ ನೋಡ್ರಿ. ನಾನಿಲ್ಲಿ ಯಾವುದೇ ರೀತಿ ಸೋಡಾ ಹಾಕೋದಿಲ್ಲ. ಯಾವುದೇ ರೀತಿ ಗಂಟು ಇರ್ಲಾರಂಗ ಚಂದಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಾವು ಎಷ್ಟು ಚಂದ ಮಿಕ್ಸ್ ಮಾಡ್ಕೋತೀವಿ ಅಷ್ಟು ಚಂದ ಹಿಟ್ಟು ಉಬ್ಬಿ ಬರ್ತೈತಿ. ಈಗ ರಾತ್ರಿ ಹತ್ತು ಗಂಟೆ ಆಗೈತಿ ನೋಡ್ರಿ.
ನಾನು ಇದನ್ನು ಬೆಳಗ್ಗೆ ತನಕ ನೆನೆಸಿ ಇಡ್ತೀನಿ. ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಬೆಳಗ್ಗೆ ತನಕ ನೆನೆಸಿಡಾಕ್ತೀನಿ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಬೆಳಿಗ್ಗೆ ನಾನಿಲ್ಲಿ ತೋರ್ಸಾಕ್ತೀನಿ ಇಡ್ಲಿ ರವೆ ಎಷ್ಟು ಚಂದಂಗ ನೆನೆದು ಉಬ್ಬಿ ಬಂದೈತಿ ನೋಡ್ರಿ. ಯಾವುದೇ ಸೋಡಾ ಹಾಕಿಲ್ಲ, ಆದರೂ ಎಷ್ಟು ಚಂದಂಗ ನೆನೆದೈತಿ ಹಿಟ್ಟು. ಇಡ್ಲಿ ಹಿಟ್ಟನ್ನ ಮತ್ತೊಂದು ಸಲ ಚಂದಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತ್ಯಾಕೆ ತಡ ಮಾಡೋನು, ಬರ್ರಿ ಇಡ್ಲಿ ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಪೂರ್ತಿಯಾಗಿ ಎಲ್ಲ ಕಡೆ ಎಣ್ಣೆ ಹಚ್ಚಿ ಇಡ್ಲಿ ಹಿಟ್ಟನ್ನ ಹಾಕಾಕ್ತೀನಿ ನೋಡ್ರಿ. ಇಡ್ಲಿ ಹಿಟ್ಟು ಹಾಕೋದಕ್ಕಿಂತ ಮೊದಲು ನಾನಿಲ್ಲಿ ಒಲಿ ಮೇಲೆ ಇಡ್ಲಿ ಪಾತ್ರೆದಾಗ ನೀರು ಕಾಯಕ್ಕಿಟ್ಟೇನಿ ನೋಡ್ರಿ. ಇಡ್ಲಿ ಹಿಟ್ಟನ್ನು ಹಾಕಿದ ಪ್ಲೇಟ್ಗಳನ್ನು ನಾನು ಇಡ್ಲಿ ಪಾತ್ರೆದಾಗ ಜೋಡಿಸಿ ಮ್ಯಾಲೆ ಮುಚ್ಚಳ ಮುಚ್ಚಿ ಒಂದು ಏಳರಿಂದ ಎಂಟು ನಿಮಿಷ ಸಣ್ಣ ಉರಿ ಇಟ್ಟು ಬೇಯಿಸ್ಕೊಳಾಕ್ತೀನಿ. ಒಂದು ಏಳರಿಂದ ಎಂಟು ನಿಮಿಷ ಆದಮೇಲೆ ನಾನು ಇಲ್ಲಿ ನಿಮ್ಗೆ ತೋರ್ಸಾಕ್ತೀನಿ. ಈಗ ನೋಡ್ರಿ ನಮ್ಮ ಇಡ್ಲಿ ಎಷ್ಟು ಚಂದಂಗ ಉಬ್ಬಿ ಬಂದಾವು, ಎಷ್ಟು ಸಾಫ್ಟಾಗಿ ಉಬ್ಬಿ ಬಂದಾವು ನೋಡ್ರಿ. ಯಾವುದೇ ರೀತಿ ಮೆಂತೆ, ಅವಲಕ್ಕಿ, ಸೋಡಾ ಬಳಸ್ಲಾರ ನಾವು ಎಷ್ಟು ಚಂದಂಗ ಉಬ್ಬಿ ಬರುವಂಥ ಇಡ್ಲಿ ಮಾಡೀವಿ. ಯಾವುದೇ ರೀತಿ ಜಾಸ್ತಿ ಪದಾರ್ಥನ ಹಾಕದೆ ಸಾಫ್ಟ್ ಮಲ್ಲಿಗೆ ಹೂವಿನಂತಹ ಇಡ್ಲಿ ರೆಡಿ ಆಗ್ಯಾವು ನೋಡ್ರಿ ಫ್ರೆಂಡ್ಸ್. ಇದನ್ನು ತೆಗೆದು ತೋರ್ಸಾಕ್ತೀನಿ ನೋಡ್ರಿ. ಯಾವುದೇ ರೀತಿ ಪಾತ್ರೆಗೆ ಅಂಟದೆ ಎಷ್ಟು ಪರ್ಫೆಕ್ಟಾಗಿ ಈಸಿಯಾಗಿ ಬರಾಕ್ತಾವು. ಹೋಟೆಲ್ ಸ್ಟೈಲ್ ಮಲ್ಲಿಗೆ ಹೂವಿನಂತಹ ಇಡ್ಲಿ ರೆಡಿ ಆದವು ನೋಡ್ರಿ ಫ್ರೆಂಡ್ಸ್. ನೀವೂ ಇದೇ ರೀತಿ ಟ್ರೈ ಮಾಡಿರಿ, ಸಾಫ್ಟ್ ಇಡ್ಲಿ ಮಾಡಿಕೊಂಡು ತಿನ್ನಿರಿ. ನಾನು ಇದರ ಜೊತೆ ಸಾಂಬಾರ್ ಮತ್ತು ಚಟ್ನಿ ಮಾಡೀನಿ. ಇಡ್ಲಿ ಎಷ್ಟು ಸಾಫ್ಟ್ ಆಗಿ ಪರ್ಫೆಕ್ಟ್ ಆಗಿ ಆಗಿದೆ ಅಂತ ನೋಡಿದ್ರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬಾಜು ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.